ಕಂದ.
ತಾಯಿನ ಚಿಕ್ಕವ್ರಿಗೆ ಬಿಸಿಲು ಹೊಡಿತಾ ಐತೆ ಮಟ್ ಮಟ್ ಮಧ್ಯಾಹ್ನ ಏನ್ ಮಾಡಪ್ಪ ಇವಾಗ್ಲೂ ಸ್ವಾಮಿ ಮಾಡ್ತಾರೆ ತಾಯಿ. ಇದು ಗಾಡಿ ರಿಪೇರಿ ಮಾಡಿಸ್ತಾ ಇದ್ದೀವಿ ಇಲ್ಲಿ ಭೀಮಸಾಗರದಾಗೆ.
ಕಂದ, ನಾನು ನಿಂಗೆ ಹೇಳಿಲ್ವ ನಾವು ಕಷ್ಟದ ಮೇಲೆ ಕಷ್ಟ ಕೊಡ್ತೀನಿ ಅಂತ?
ಓ ತುಲ್ ಕೊಟ್ಬಿಡು. ಏನ್ ಮಾಡಿದೀನಿ ಸ್ವಾಮಿ? ಕಷ್ಟದ ಮೇಲೆ ಕಷ್ಟ, ಕಷ್ಟದ ಮೇಲೆ ಕಷ್ಟ ಕೊಡ ಅಂತದ್ ಯಾರ್ದಾನ ಇದು ಆಸ್ತಿ ಬಗ್ಗೆ ಬರ್ಸ್ಕೊಂಡಿದ್ದೀನಿ.
ಹೈ ಮುಚ್ಚು ಮೈ ಮಧಾಂಧ. ಹಲೋ ಕಂದ.
ಹಲೋ ಹಲೋ ಹಾ
ಕಂದ, ನಂಜನಗೂಡಿಗೆ ಮಟನ್ ಚಿಕನ್ ತಿಂದೋಗಿ ತಪ್ಪಲ್ವನೋ?
ಅಯ್ಯೋ, ಇದು 100 ಸಲ ಅದನ್ನೇ ಹೇಳಿನಪ್ಪ ಇವ್ ನನ್ನ ಮಗ.
ಆ
ತಿಂದು ಪೂಜ್ಗೋ ಇಲ್ಲ, ಊಟ ಮಾಡ್ಕೊಂಡು ನಮ್ಮನೆಗೆ ಗಂಜಿ ಹಾಕೊಂಡು ಹೋಗಿದ್ದು. ಒಂದ್ ರಾತ್ರಿ ಅಲ್ಲೇ ಮಲ್ಕೊಂಡು ಸೊಳೆಗೆ ವಚನ ಸ್ನಾನ ಮಾಡ್ಕೊಂಡು ಬಾತ್ರೂಮ್ ಹೋಗ್ದಂಗ್ ಹೋಗಿದ್ದೆ.
ಆಯ್ತಪ್ಪ, ನೀನು ಮಾಂಸ ತಿಂದೋಗಿದ್ದು ಅದು ಅಪರಾಧ, ಅಪರಾಧ, ಅಪರಾಧ. ಅದಕ್ಕೆ ಶಿಕ್ಷೆ ಆಗಲೇಬೇಕು. ನಿಮ್ಮ ಮನೆ ಹಾಳಾಗಿ ಹೋಗ್ಲೇಬೇಕು. ಹಲೋ
ಹಲೋ
ಕಂದ, ಆ
ಹೇಳಿ.
ಅದಕ್ಕೆ ಶಿಕ್ಷೆ ಆಗಲೇಬೇಕು. ನೀನು ಮಟನ್ ತಿಂದು ನಂಜುಂಡೇಶ್ವರಂಗೆ ಹೋಗಿದ್ದಲ್ಲ, ನಿಂಗಿನ್ನೂ ಕಷ್ಟದ ಮೇಲೆ ಕಷ್ಟ ಬರ್ತಾನೆ ಇರುತ್ತೆ.
ಹಾ ಹಾ ಬರ್ತಾ ಇರ್ತೀರಾ?
ಹಾಂ,
ಇದು ಟ್ರೈನಾಗ ಬರ್ತಾ ಐತೆ, ಏರೋಪ್ಲೇನಾಗ ಬರ್ತಾ ಐತಾ?
ಓ ಹಂಗ, ಆಯ್ತು ಬಿಡು.
ಮತ್ತೆ ಅಲ್ಲ, ಅವೇನೋ ಯಾರೋ ಹಿರಿಕರನ್ನ ಕೇಳ್ಬೇಕು, ಕೇಳ್ಬಿಟ್ಟು ಆಮೇಲೆ ಅಲ್ವರ ಸ್ವಾಮಿ ಪ್ರಸಾದ ತಿಂದಿತ್ತು.
ಹೌದಾ?
ಹಾ
ಹ್ಞೂ ಹಾಂ
ಇದು ಹಿಂಗೇನ ಈಗ ನನ್ನ ಮಗನೇ ಒಂದ್ ಗಾಡಿ ಊಸ್ಬಿಡ್ತಾನೆ ಒಂದ್ ತಾಯಿನ ಹಾಕ್ಯ ಅಂತಂದ್ರೆ ನಮ್ಗೆ ಆಗ್ಬೇಕು.
ಕಂದ, ಏನು
ಇವಾಗ ಆಯ್ತು ಸ್ವಾಮಿ, ತಪ್ಪು ಕೇಳ್ಕೊಂಬತ್ತೀವಿ ಹೋಗಿ
ಯಾವಾಗ?
ಸೋಮವಾರ.
ಸೋಮವಾರ. ನಿನ್ನ ಹೆಂಡ್ತಿಗೂ ನಿನಗೂ ದಾಂಪತ್ಯ ಹೆಂಗೈತೋ?
ಇದು ಏನು ಇಲ್ರ, ಅಷ್ಟೇ ಅಷ್ಟೇ. ಬಂದಿದ್ದೀರ ನೀವಿನ್ನ?
ಆ ಏನಪ್ಪ,
ಏನೂ ಇಲ್ಲ,
ಏನು ಅಂದೆ?
ಇಲ್ಲಿ ಯಾರೋ ಬರ್ತೀರಾ ಅಂತ ಅಂತ ಅಂದೆ.
ಹಾಂ, ಎಲ್ಲಿಗೆ?
ಊರಿಗೆ, ನಮ್ಮೂರಿಗೆ ಹೋಗಕ್ಕೆ.
ಹಾಂ, ಬರಲಾ?
ಒಳ್ಳೆ ಸ್ವಾಮಿ, ಒಳ್ಳೇದು.
ನೀನು ಬತ್ತೀಯ ದೇವಸ್ಥಾನಕ್ಕೆ? ಯಾವಾಗ ಹೋಗಿ ಬತ್ತೀಯ?
ನಾವು ಸೋಮವಾರ ಹೋಗ್ತೀವಿ ಸ್ವಾಮಿ.
ಯಾರ್ಯಾರು?
ನಾವಿನ್ನ ಮಾತಾಡಿ ಹೋಗ್ತೀವಿ ಸ್ವಾಮಿ.
ಹೌದಾ? ಹೋಗ್ಬಿಟ್ ಬಾ, ದೇವ್ರು ಒಳ್ಳೇದು ಮಾಡ್ಲಿ. ಕಂದ,
ಓ
ನಿನಗೆ ಎಷ್ಟು ಜನ ಕಾಸು ಕೊಟ್ಟಿಲ್ಲ ಈ ನಡುವೆ?
ಹಾ ನಮ್ಮ ಅಕ್ಕಾಯ ತಿಕ ಊರ್ದು ಬೆಂಕಿ ಆಗ್ತಾ ಐತೆ, ಅದಕ್ಕೆ ತಿರ್ಗಾ ಸೀಮೆಣ್ಣೆ ಬಿದ್ದು ಬೆಂಕಿ ಇಕ್ಕ ನೀವು ತಾಯಿನ ಅಕ್ಕಾಯ.
ನೀನ್ ನಂಜನಗೂಡಿಗೆ ಹೋಗಿ ಬಂದ್ಮೇಲೆ ಎಷ್ಟು ಜನ ಕಾಸು ನಾನು ಕೊಡಲ್ಲ ಈಗ, ನಾನು ಅಂತ ಇದ್ದಾಗ ಕೊಡ್ತೀನಿ ಹೋಗು ಅಂತ ಅಂದ್ರು ಹೇಳು.
ಓ ಅವರೇ ನಂಬಿಲ್ಲ, ಅವ್ರ ಮನೇಲಿ ಬೈದ್ ಕಳ್ಸಿರು.
ಏನಂತ?
ನಮ್ಗೆ ಕೇಳಿ ಹೇಳಿ ಕೊಟ್ಟಿದ್ರ, ಎಲ್ಲಿ ವ್ಯವಹಾರ ಮಾಡಿದ್ರ ಅಲ್ಲಿಗೆ ಅಲ್ಲೇ ಇಸ್ಕೊಂಡು ಮನೆ ತಗ ಬಂದ್ಗಿಂದಿರ ಅಂತ.
ನೀನು ಮಟನ್ ಚಿಕನ್ ತಿಂದೋಗಿದ್ದ ನಂಜುಂಡೇಶ್ವರಂಗೆ.
ಹಾ ಓ ಇವ್ರು ಇಲ್ಲಿ 960 ಸಲ ಹೇಳಿನಲ್ಲ ಇವ್ ತಾಯಿನ ಅಕ್ಕಾಯ.
ಕಂದ,
ಓ
ನೀನು ಚಿಕನ್ ತಿಂದೋಗಿದ್ದಲ್ಲ ನಂಜುಂಡೇಶ್ವರಂಗೆ.
ಅಯ್ಯೋ ಇವನ್ ತಾಯಿನ ಅಕ್ಕಾಯ ಹೋಗಪ್ಪ. ಓ ಸರಿ ಮಾಡ್ತೀನಿ ನಾನು.
ಏಯ್, ಒಂದ್ ನಿಮಿಷ ತಡಿ. ಮಾಡ್ತಿದ್ಯಣ್ಣ?
ಕಿಡ್ನಾಪ್ ಮಾಡ್ತಾ ಇದ್ದೀವಿ.
ಆ
ಕಿಡ್ನಾಪ್.
ಏನ್ ಕಿಡ್ನಾಪು ಅಣ್ಣ?
ಜೀ ಕನ್ನಡ.
ಅಯ್ಯೋ, ನಿಮ್ ಮನೆ ಹಾಳಾಗೋಗೋ ಜೀ ಕನ್ನಡದಿರ್ಲಿ, ನ್ಯೂಸ್ ನೋಡು.
ಹಾ ಹಾ
ಕರ್ನಾಟಕದಲ್ಲಿ ಸರಿ ಗ್ರಹಣ ಆದ್ಮೇಲೆ, ಇದು ಕರ್ನಾಟಕಕ್ಕೆ ಗ್ರಹಣ ಆದ್ಮೇಲೆ ತುಂಬಾ ಅಪಾಯ ಕಾದಿದೆ ಅಂತೆ.
ಹಾ
ಅದು ಚೋಳೂರು ಹೋಬ್ಳಿಲಿ ಈ ಸರಿ ಭೂಕಂಪ ಆಗುತ್ತಂತೆ. ನನಗೆ ಏನ್ ಗೊತ್ತಾ ಭಯ, ನಿಮ್ಮ ಮನೆ ತಾವೆಲ್ಲನ ಭೂಕಂಪ ಆಗಿ ನಿಮ್ಮ ಮನೆ ಎರಡೋಳಾಗಿ ನೀನ್ ಭೂಮಿಯೊಳಗೆ ಬಿದ್ದು ಮಣ್ಣು ಮುಚ್ಕೊಂಡ್ರೆ ನಿಂಗೆ ಹೆಂಗಪ್ಪ ನೋಡಕ್ ಬರೋದು ಸ್ವಾಮಿ?
ಹಾ ಮಣ್ಣು ಮುಚ್ಕೊಂಡ್ಮೇಲೆ ಏನ್ ನೋಡ್ತೀಯ?
ಅದನ್ನ ಎಲ್ಲಿ ನೋಡಕ್ ಬರ್ಲಿ? ನೀನು ಇಲ್ಲ, ನಿನ್ ಸಾಮಾನು ಇಲ್ದಂಗ ಆಕೈತಲ್ಲಪ್ಪೋ.
ಆ
ಹಲೋ,
ಅಯ್ಯೋ ಏನ್ ಮಾತಾಡೋಣಮ್ಮ ನಾನು?
ಏನ್ ಮಾತಾಡ್ತೀಯ?
ಏನ್ ಮಾತಾಡೋದು? ಚಾಪೆ ಐತೆ, ತಲ್ದಿಮ್ಮ ಐತೆ, ಹೋಗಿ ಮನಿಕಬೇಕಷ್ಟೇ.
ಹ, ಎಲ್ಲಿ?
ಪಪ್ಪಾರ್ ಪಪ್ಪಾರ್.
ಏನ್ಕೆ
ಆ
ಮೇಕೆ ಕಟ್ಟಿದ್ಯಾ ಅಪ್ಪರಾಗೆ?
ಇಲ್ಲ, ನಾನೇ ಮೇಕೆ ದನ ಕೋಳಿ ಎಲ್ಲ ನಾನೇ.
ಯಾಕೆ ಮನೆಗೆ ಮನೆ ಕಾಣಲ್ಲ ಬೆಚ್ಚಿಗೆ?
ಇಲ್ಲ ಗಟ್ಟಿ ಮನಗಲ್ಲ.
ಯಾಕೆ?
ಮನಗಲ್ಲ. ನಮ್ಮ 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 ಮನೆ ಅಂಗಿನ ಅರಮನೆಯಲ್ಲ, ಹೊಂಗೆಯ ಮರದಡಿಯ ಗುಡಿಸಲೆ ನನ್ನ ಗೆಳತಿ.
ಯಾಕೆ ಚಿನ್ನು,
ಹೊಂಗೆಯ ಮರದಡಿಯ.
ಯಾಕೆ ಚಿನ್ನು, ಏನಾಯ್ತು?
ಅದೇ ನಮ್ಗೆ ಮನೆ ಕೊಪ್ಪಾರೆ.
ಸಿಂಹ,
ಓ
ಯಾಕೆ ಚಿನ್ನ ಸಿಂಹ ಏನಾಯ್ತು?
ಓ ಓ
ಯಾಕೆ ಸಿಂಹ ಏನಾಯ್ತು?
ಹಲೋ.
ಹಲೋ.
ಏನಾಯ್ತು ಅಕ್ಕ ಏನಾನ ಅಂತ ವಿಶಾಲಕ್ಕ? ಕೊಡು ಬೇಕಾದ್ರೆ ನಾನು ಹೇಳ್ತೀನಿ, ಕೊಡು ಬೇಕಾದ್ರೆ ನಾನು ಹೇಳ್ತೀನಿ.
ಚಾಪೆ ನೀನ್ ಅಲ್ಲಿ ಕೊಟ್ಟು ಸೌಂಡ್ ಕೊಟ್ಟಾಗ ಏನ್ ಹೇಳ್ತೀಯ ಗೊತ್ತಾ?
ಹಾಂ
ಈಗ ಲಲ್ಲಿ ಅಕ್ಕನ ಬಿಟ್ಟವ್ರೆ, ಭಾರತ ಅಕ್ಕನ್ ಬಿಟ್ಟವ್ರೆ, ಲಕ್ಷ್ಮಕ್ಕನ್ ಬಿಟ್ಟವ್ರೆ,
ಹಾಂ ಹಾಂ ಹಾಂ
ಆಮೇಲೆ ಚಾಪೆ ಕೊಡು, ಕದಾಕೆ ಬೇಡ ಅಂತ ನಾನು ಆಚೆ ಹೋಗ್ತೀನಿ.
ಹ್ಞೂ ಹಾಂ.
ಅವಾಗ ಸುಮ್ಮನಾಗಿ ನೀನು ಮನೆ ಕಂತಿ, ಅವ್ರ ಮನೆ ಕಂತ, ನಾನು ಆಚೆ ಕಡೆಗೆ. ಇಷ್ಟೈತ್ರಿ ಕತೆ.
ಇಲ್ಲ ಇಲ್ಲ, ಕೊಡಪ್ಪ ಚಿನ್ನು, ಹೇಳ್ತೀನಿ ಅಕ್ಕಂಗೆ. ಹಲೋ.
ಹಲೋ, ನೀವು ಹೆಂಗನ ಮಾಡ್ಕೇಳಿ,
ಹಾಂ.
ನಾನು ಜೂಟ್ ಜೂಟ್, ನಾನು ಜೂಟ್
ಏನ್ ಜೂಟ್ ಅಂದ್ರೆ ಎಲ್ಲಿಗೆ ಜೂಟ್ ಹಾಕ್ತೀಯ?
ಒಪ್ಪಾರ್.
ಒಪ್ಪಾರಿಗೆಲ್ಲ ಕೊಡು, ಅಕ್ಕಂಗೆ ಹೇಳ್ತೀನಿ ನಾನು, ಮಾತಾಡ್ತೀನಿ ನಮ್ಮ ಮನೆಯವ್ರಿಗೆ ಈ.
ಕೊಡ್ತಿದ್ದಂಗೆ ಏನ್ ಹೇಳ್ತೀಯ ಗೊತ್ತಾ?
ಹ್ಞೂ.
ಅವನು ಲಲ್ಲಿ ಅಕ್ಕನ್ನ, ಆಮೇಲೆ ಪಾರ್ವತಕ್ಕನ್ನ, ಆಮೇಲೆ ಇದು ಲಕ್ಷ್ಮಕ್ಕನ್ನ ಎಲ್ಲ ಇದು ಮಾಡಿರೋದಕ್ಕೆ ನೀನ್ ಚಾಪೆನೂ ಕೊಡ್ಬೇಡ, ತಲ್ದಿಮ್ಮು ಕೊಡ್ಬೇಡ, ನೂಕು ಅಂತ ಹೇಳ್ತೀಯ. ಆಗ ಅದನ್ನ ಆಗ್ತೆ.
ಇಲ್ಲ ಥೋ,
ಅದಕ್ಕಿಂತ ಮುಂದಾಗೆ ನಾನು ಜುಟ್
ಇಲ್ಲ ಇಲ್ಲ, ಹಂಗೆಲ್ಲ ಹೇಳಲ್ಲ, ಕೊಡು ಚಿನ್ನು.
ಖಂಡಿತ ಹೇಳ್ತೀಯ ಅಕ್ಕ ನೀನು.
ಥೋ, ನಿನ್ನಾಣೆಗೂ ಹೇಳಲ್ಲ, ಕೊಡು.
ನಂದು ಆಲೆ ಆಣೆ ಆಣೆ ಇಕ್ಕಿ ಇಕ್ಕಿ ಎಲ್ಲ ಖಾಲಿ ಆಗೋದು ಹಣೆ.
ಇಲ್ಲ ಕೊಡಪ್ಪ ಚಿನ್ನು.
ಬ್ಯಾಡಕ್ಕ, ನೀ ಖಂಡಿತ ಖಂಡಿತ 100ಕ್ಕೆ 100% ಖಂಡಿತವಾಗಿಯೂ ಫೋನ್ ಕೊಟ್ಟು ಸೌಂಡ್ ಕೊಡ್ತಿದ್ದಂಗೆ ಹೇಳದೆ ನೀನ್ ಈ ಮಾತು.
ಇಲ್ಲ ಕಣ್ ಚಿನ್ನು, ನಿನ್ ಮೇಲೆ ಆಣೆ, ಕೊಡು.
ನನ್ನ ಮೇಲೆ ಏನು ಹಣೆ ಇಕ್ಬೇಡಿ, ಬುಲ್ಡೆ ಹೊಡೆದೋಯ್ತು ಹಣೆ ಇಕ್ಕಿ, ಆಮೇಲೆ ಕಿವಿ ಕೇಳ್ದಂಗ ಆಗೈತೆ, ಕಣ್ಣು ಮಂಜಾಗಿದ್ದಾವೆ, ಓ ಇನ್ನೇನು ಇಲ್ಲ ಶರೀರದಾಗೆ.
ಕಿವಿ ಚಿನ್ನು, ಚಿನ್ನು ಕೊಡಪ್ಪ, ಅಕ್ಕಂಗೆ ಮಾತಾಡ್ತೀನಿ.
ಓ
ಇಲ್ಲ ನನ್ನ ಮಗಳು ಕೈಯಲ್ಲನ ಕೊಡು.
ತೆಗಿಯಕ್ಕ ನೀನು ಹೇಳ್ಬೇಡ, ನೀನು ಚಾಪೆನೂ ಇಲ್ದಂಗ ಆಗುತ್ತೆ ಕಣಕ್ಕ.
ಕೊಡಪ್ಪ,
ಬೇಡವ್ವ,
ಬಾ ನಮ್ಮನೆಗೆ ಹೋಗ್ಲಿ ಬಾ.
ನಿಮ್ ಮನೆಗೆ ಹೋದ್ರೆ ಇವರು ಸೂಟ್ ಮಾಡಿದ್ 4 ಜನ, ಪಡಂಪಲ್ಲಿ 4 ಜನ ಸೂಟ್ ಮಾಡಿದ್ದು.
ಆ ಅವ್ರು ಶೂಟ್ ಮಾಡೋದ್ಕ್ಕೂ ನಮ್ಮನೆಗೆ ಬರೋದಕ್ಕೂ ಏನು?
ಯಾರೋ ನೋಡ್ದಂಗೆ ಹಿಡ್ಕೊಳಕ್ ಬಂದಿದ್ದ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಕೊಟ್ಟು ನಿಮ್ ಮಗ ನಿಮ್ ಮಕ್ಳೆಲ್ಲ ಸೇರ್ಕೊಂಡು ಹೊಡೆದ್ಬಿಟ್ಟು ಹಚ್ಚಿ ಹಟ್ಟಿ ಬೀದಿ ಕಂಬ ಕಟ್ಟಿ ಈ ಪ್ರಕಾರವಾಗಿ ಹೇಳುತ್ತಿರುವಾಗ ದಾರಿಗೆ ಹೋಗೋರೆಲ್ಲ ಒಂದೊಂದು ಏಟನ್ನು ಇಕ್ಕಿ ಬೆಳಿಗ್ಗೆ ಒಂದ್ಸತಿ ಸೇರ್ಕೊಂಡ್ರೆ
ಹಾಂ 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 ಹಾಂ. ಏನಿಲ್ಲ ಬಾರಪ್ಪ,
ಖಂಡಿತ ನೀನು ಒದೆ ಕೊಡಿಸ್ತೀಯವ್ವ,
ಒಳ್ಳೆ ಮಜಾ ಕೊಡ್ತೀನಿ ಬಾ.
ಖಂಡಿತ ಒದೆ ಕೊಡಿಸ್ತೀವೋ.
ಅಲ್ಲ, ಮಜಾ ಕೊಡ್ತೀನಿ ಬಾ, ಒಳ್ಳೆ ಮಜಾ ಕೊಡ್ತೀನಿ.
ನಿಮ್ ಮಗರು ನಿಮ್ ಮಗಳೇನ ಬಂದ್ರೆ ಖಂಡಿತ ಒದೆ ಕೊಡಿಸ್ತೀಯ.
ಇಲ್ಲ ಮಜಾ ಮಜಾ.
Paper paper paper
ಆ ನಾನು ಹೇಳೋದು ಕೇಳಿಸ್ಕೊಂತಿದೀಯಾ?
ಪೇಪರು
ಹೇಳೋದು ಕೇಳಿಸ್ಕೊಂತಿದೀಯಾ?
ಪ್ಲೇಟು
ಏನಿಲ್ಲ,
TV9 Uday.
TV9 ಇಲ್ಲ, ಏನೂ ಇಲ್ಲ ಚಿನ್ನು.